Good morning, DXN. My name is Anand Masali, Bagalkot, Karnataka State. My mobile number is 9242494770. My WhatsApp number is 9900913869. ಇವತ್ತಿನ ದಿವಸ ನಾನು ಈ DXN ಬಕ್ಥ್ರಾನ್ ಬಗ್ಗೆ ಮಾತಾಡ್ತೀನಿ. ಸಿ ಬಕ್ಥ್ರಾನ್ ಅಂತಾರೆ ಇದಕ್ಕೆ. ಈ ಸಿ ಬಕ್ಥ್ರಾನ್ ಅನ್ನುವಂಥದ್ದು ಏನೈತಿ ನೋಡ್ರಿ, ಇದಕ್ಕ ಸಿ ಮುಳ್ಳು ಗಿಡ ಅಂತೂ ಕೂಡ ಅಂತಾರ. ಇದರ ಪ್ರಯೋಜನಗಳು ಬಹಳ ಅದಾವು. ಇದರ ಬಗ್ಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಮೋದಿ ಅವರು ಒಂದ್ ಕಡೆ ಫಂಕ್ಷನ್ ದೊಳಗ ಈ ಸಿ ಬಕ್ಥ್ರಾನ್ ಬಗ್ಗೆ ಮಾತಾಡ್ತಾರ. ಆ ವಿಡಿಯೋವನ್ನ ನಾನು ಈ ನನ್ನ ವಿಡಿಯೋದ ಕೊನೆಗೆ ತೋರಿಸ್ತೀನಿ. ದಯವಿಟ್ಟು ಗಮನವಿಟ್ಟು ಕೇಳ್ರಿ, ಬಹಳ ಇಂಪಾರ್ಟೆಂಟ್ ಅದ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಆಗ್ರಿ. ಆಗಿರ್ಲಿಲ್ಲ ಅಂದ್ರೆ, ಆಗಿದ್ರಪ್ಪ ಅಂತಂದ್ರೆ ಬೇರೆದವರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಶಿಫಾರಸ್ ಮಾಡ್ರಿ. ನಮ್ಮ ಈ ಆರೋಗ್ಯ ಕ್ರಾಂತಿ ಹೆಲ್ತ್ ರೆವಲ್ಯೂಷನ್ದಲ್ಲಿ ತಾವು ಕೈ ಕೂಡಿಸ್ಬೇಕಂತ ತಿಳ್ಕೊಂಡು ನಾನು ವಿನಂತಿಯನ್ನ ಮಾಡ್ಕೋತಾ ಇವತ್ತಿನ ಈ ನನ್ನ ಸಿ ಬಕ್ಥ್ರಾನ್ ಅನ್ನೋ ವಿಷಯವನ್ನ ತಮಗೆ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಿ ಬಕ್ಥ್ರಾನ್ ಅನ್ನುವಂಥದ್ದು ನೋಡ್ರಿ, ಯುರೋಪ್ ಮತ್ತು ಏಷ್ಯಾ ಖಂಡಗಳಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಸ್ಯ ಇದು. ಬಹಳ ಉಪಯುಕ್ತವಾದಂಥ ಸಸ್ಯ. ಎಲೆಗಳು, ಹೂವುಗಳು, ಬೀಜಗಳು ಮತ್ತು ಹಣ್ಣುಗಳು ಔಷಧವಾಗಿ ಬಳಸಲ್ಪಡುತ್ತವೆ. ಇದರ ಎಲ್ಲಾ ಭಾಗಗಳು ಔಷಧ ರೂಪದಲ್ಲಿ ಬಳಸಲ್ಪಡ್ತಾವ. ಸಮುದ್ರ ಮುಳ್ಳು ಗಿಡವು vitamin A, B1, B2, B6 ಮತ್ತು ಸಿ ವಿಟಮಿನ್ಗಳನ್ನ ಇದು ಹೊಂದ್ಯದ. ವಯಸ್ಸಾದ ಪ್ರಕ್ರಿಯೆಯನ್ನು ನಿಧಾನಗೊಳಿಸಲು ಇದನ್ನು ಸಾಂಪ್ರದಾಯಿಕವಾಗಿ ಬಳಸಲಾಗುತ್ತದೆ. ಇದನ್ನ ಪಾಶ್ಚಿಮಾತ್ಯರು ತಾವು ಯಾವಾಗಲೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಕಾಣಿಸ್ಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಸಿ ಬಕ್ಥ್ರಾನ್ ಅನ್ನ ಬಳಸ್ತಾರೆ. ಇದನ್ನು ಬಳಸೋದ್ರಿಂದ ಅವರ ಹೃದಯಕ್ಕ ಇದು ಹೆಲ್ಪ್ ಮಾಡ್ತದ ಮತ್ತು ಅವರ ಸ್ಕಿನ್ನಿಗೆ ಬಹಳ ಹೆಲ್ಪ್ ಮಾಡ್ತದ. ಅಂದ್ರ ಸುಕ್ಕುಗಟ್ಟಿದ ಸ್ಕಿನ್ ಅನ್ನ ಇದು ಸರಿ ಮಾಡ್ತದ, ಅಥವಾ ಸ್ಕಿನ್ನು ಮುಂದಿನ ದಿನಮಾನಗಳಲ್ಲಿ ಸುಕ್ಕು ಗಟ್ಟದೆ ಇರಂಗ ನೋಡ್ಕೋತದ.
ಜನರು ಸುಟ್ಟ ಗಾಯಗಳು, ಎಕ್ಸಿಮಾ, ಮೊಡವೆ, ಅಜೀರ್ಣ, ಅಧಿಕ ರಕ್ತದೊತ್ತಡ, ಸುಕ್ಕುಗಟ್ಟಿದ ಚರ್ಮ ಮತ್ತು ಇತರ ಅನೇಕ ಉದ್ದೇಶಗಳಿಗಾಗಿ ಇದನ್ನ ಬಳಸಿಕೊತ ಬಂದಾರ. ಈ ಗಿಡಮೂಲಿಕೆ ಔಷಧವು ಜೀರ್ಣಾಂಗ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ. ಅಂದ್ರೆ ಇದೇನ್ ಮಾಡ್ತದಂದ್ರೆ ಪಚನ ಕ್ರಿಯೆಯನ್ನ ಸರಿ ಮಾಡ್ತದ, ಡೈಜೆಷನ್ ಸರಿ ಮಾಡ್ತದ. ಹೃದಯ ಮತ್ತು ಯಕೃತ್ತಿನ ಆರೋಗ್ಯವನ್ನು ಹೆಚ್ಚಿಸಲು ಮತ್ತು ಚರ್ಮದ ಅಸ್ವಸ್ಥತೆಗಳನ್ನು ಸರಿ ಮಾಡಲು ಇದು ಬಹಳ ಉಪಯುಕ್ತವಾಗಿದೆ ಅಂತ ಹೇಳ್ತಾರೆ. ಇಂದು ಸಮುದ್ರ ಮುಳ್ಳುಗಿಡವು ಸಂಧಿವಾತ, ಮಧುಮೇಹ, ಎಕ್ಸಿಮಾ, ಅಧಿಕ ರಕ್ತದೊತ್ತಡ, ಅಧಿಕ ಕೊಲೆಸ್ಟ್ರಾಲ್, ಉರಿಯೂತ, ರೋಸೇಸಿಯಂತಹ ಆರೋಗ್ಯ ಸಮಸ್ಯೆಗಳಿಗೆ ನೈಸರ್ಗಿಕ ಪರಿಹಾರವಾಗಿದೆ. ಈ ಸಿ ಬಕ್ಥ್ರಾನ್ ಅನ್ನುವಂಥದ್ದು ಏನೈತಲ್ಲ, ಬಹಳ ಅಂದ್ರೆ ಬಹಳ ಉಪಯುಕ್ತದ. ಉತ್ಕರ್ಷಣ ನಿರೋಧಕ ಬೆಂಬಲ, ಒಮೆಗಾ 3, 6, 7 ಮತ್ತು 9ರ ಸಮೃದ್ಧ ಮೂಲ. ಇದ್ರೊಳಗ ಒಮೆಗಾ 3, 6, 7 ಮತ್ತು 9 ಅದಾವ ನೋಡ್ರಿ. Very very important. ಈ ಒಮೆಗಾ ಅನ್ನುವಂಥದ್ದು ಮತ್ತು ಫಿಶ್ ಅಥವಾ ಫಿಶ್ ಆಯಿಲ್ಗಳಲ್ಲಿ ಇದು ಸಿಗ್ತದೆ. ಇದು ಈ ಸಿ ಬಕ್ಥ್ರಾನ್ದಲ್ಲಿ ಒಮೆಗಾ 3, 6, 7 ಮತ್ತು 9 ನಾಲ್ಕು ತರದ ಒಮೆಗಾಗಳು ಅದಾವ ನೋಡ್ರಿ. ಬಹಳ ಅಂದ್ರೆ ಬಹಳ ಉಪಯುಕ್ತ. ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ, ಹೃದಯದ ಸಮಸ್ಯೆಗಳನ್ನು ಸರಿ ಮಾಡ್ತದೆ, ಚರ್ಮದ ಸಮಸ್ಯೆಗಳನ್ನು ಸರಿ ಮಾಡ್ತದೆ, ಚರ್ಮ ಸುಕ್ಕುಗಟ್ಟದೆ ಇರಂಗ ನೋಡ್ಕೋತದ. ಬಹಳ ಉಪಯುಕ್ತದ ಇದು. ಏನ್ರಿ, ಮೊದಲನೇ ವಾರ ದಿವಸ ಬೆಳಗ್ಗೆ ಒಂದು ಖಾಲಿ ಹೊಟ್ಟಿಲೆ, ಆಮೇಲೆ ಎರಡನೇ ವಾರದಿಂದ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಖಾಲಿ ಹೊಟ್ಟಿಲೆ ನೀವು ಇದನ್ನ ತಗೊಳ್ತಾ ಹೋದ್ರಿ ಅಂತಂದ್ರ ಬಹಳ ಉಪಯುಕ್ತದ. ಏನ್ರಿ, ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನ ಇದು ಹೆಚ್ಚು ಮಾಡ್ತದ. ಈ ಸಂದರ್ಭದಲ್ಲಿ ನಾನು ಇನ್ನ ಒಂದು ಏನನ್ನ ಹೇಳಿಕೊಂಡಿದ್ದೀನಪ್ಪ ಅಂತ ಕೇಳಿದ್ರೆ,
जैसे मैं आपको सी बकथॉर्न का उदाहरण देता हूं। आप सभी सी बकथॉर्न के बारे में जानते होंगे। लद्दाख क्षेत्र में पाए जाने वाला ये प्लांट -40 से +40 डिग्री सेंटीग्रेड में कठोरतम तापमान को सहन करने की ताकत रखता है। चाहे जितना सूखा हो, ये अपने आप फलता फूलता है। इसके औषधीय गुणों का जिक्र 8वीं सदी में लिखे गए तिब्बती साहित्य में भी मिलता है।
देश और विदेश के कई आधुनिक रिसर्च संस्थानों ने इस सी बकथॉर्न को बहुत ही मूल्यवान माना है। ब्लड प्रेशर की समस्या हो, बुखार हो, ट्यूमर हो, स्टोन हो, अल्सर हो या फिर सर्दी खांसी हो, सी बकथॉर्न से बनी अनेक तरह की दवाइयां इनमें लाभ देती है। एक स्टडी के मुताबिक दुनिया में उपलब्ध सी बकथॉर्न में पूरी मानव जाति की विटामिन सी की जरूरत अकेले ही पूरी करने की क्षमता है। इस एग्रीकल्चर प्रोडक्ट के वैल्यू एडिशन ने तस्वीर बदल दी है। सी बकथॉर्न का इस्तेमाल अब हर्बल टी में, jam, protective oil, protective cream और हेल्थ ड्रिंक में भी बहुत बड़ी मात्रा में हो रहा है। बहुत ऊंचे पहाड़ों पर तैनात सुरक्षा बल के जवानों के लिए ये बहुत उपयोगी हो रहा है। सी बकथॉर्न से कई तरह के एंटीऑक्सीडेंट प्रोडक्ट बनाए जा रहे हैं। आज इस मंच पर मैं उदाहरण इसलिए दे रहा हूं, ये बात इसलिए भी कह रहा हूं क्योंकि भविष्य में देश के जिस भी हिस्से को आप अपना कार्य क्षेत्र बनाएंगे, वहां ऐसे आपको अनेक प्रोडक्ट मिलेंगे। वहां आप अपने प्रयासों से आप एक मॉडल विकसित कर सकते हैं।
Thank you, sir. Thank you very much.